Gadag ಜಿಲ್ಲೆ ಗಜೇಂದ್ರಗಡ ನಗರದಲ್ಲಿ ನಮ್ಮ ಕರ್ನಾಟಕ ಸೇನೆ ಸಂಘಟನೆ ವತಿಯಿಂದ ಉಪನೋಂದಣಿ ಕಚೇರಿಯಲ್ಲಿ ಸಾರ್ವಜನಿಕರಿಗೆ ಶುದ್ಧ ಕುಡಿಯುವ ನೀರು ಹಾಗೂ ಕುಳಿತುಕೊಳ್ಳಲು ಆಸನದ ವ್ಯವಸ್ಥೆ ಮತ್ತು ಶೌಚಾಲಯದ ವ್ಯವಸ್ಥೆಯನ್ನು ಮಾಡಬೇಕೆಂದು ತಹಶೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಗಜೇಂದ್ರಗಡ ತಾಲೂಕು ಸುತ್ತಮುತ್ತಲಿನ ಗ್ರಾಮದ ರೈತಾಪಿ ವರ್ಗದ ಜನರು ತಮ್ಮ ಬದುಕು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ಕಚೇರಿ ಕಾಗದ ಪತ್ರಗಳನ್ನು ಸರಿಪಡಿಸೋದಕ್ಕೆ, ತಿದ್ದುಪಡಿಸೋದಕ್ಕೆ ದಿನಂಪ್ರತಿ 200ರಿಂದ 300 ಜನ ರೈತರು ಉಪನೋಂದಣಿ ಕಚೇರಿಗೆ ಭೇಟಿ ನೀಡ್ತಾರೆ. ಸುಡು ಬಿಸಿಲಿನ ಬೇಗೆಯಲ್ಲಿ ಕುಡಿಯಲು ಸಹ ನೀರಿನ ವ್ಯವಸ್ಥೆ ಇರೋದಿಲ್ಲ. ಆಯಾಸವಾಗಿ ಕುಳಿತುಕೊಳ್ಳೋಣ ಅಂದ್ರೆ ಆಸನದ ವ್ಯವಸ್ಥೆ ಕೂಡ ಸರಿಯಾಗಿರೋದಿಲ್ಲ. ಅದೇ ರೀತಿಯ ಶೌಚಾಲಯ ವ್ಯವಸ್ಥೆಯೂ ಕೂಡ ಇಲ್ಲ. ಇದರಿಂದಾಗಿ ವಯೋವೃದ್ಧರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಈ ಕಾರಣದಿಂದಾಗಿ ಕೂಡಲೇ ನಮ್ಮ ಬೇಡಿಕೆ ಈಡೇರಿಸುವಂತೆ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಭೀಮಣ್ಣ ಇಂಗಳೆ, ಜಿಲ್ಲಾಧ್ಯಕ್ಷರು ಸಮೀದ್ ಮುಲ್ಲಾ, ಜಗದೀಶ್ ಮಡಿವಾಳರ್, ಮಾರುತಿ ಬರಗಿ, ಮುತ್ತಣ್ಣ ರೇಣಿ, ಸಂಗಮೇಶ ಪತಂಗರಾಯ, ಮಾರುತಿ ಭೋಸ್ಲೆ, ಷಣ್ಮುಖ ಕಾತರಕ್ಕಿ, ಭೀಮ್ಸಿ ಬೆಡಗಿ, ಪ್ರಕಾಶ್ ಇಂಗಳೆ, ಮಹೇಶ್ ಮಾಂತ, ಹನುಮಂತ ಗೋರ, ಅನಿಲ್ ಪವಾರ, ಕಳಕಪ್ಪ ಜಾಡಬಂಡಿ, ಚಂದ್ರು ದೇಸಾಯಿ, ಶರಣಪ್ಪ ಚೌಹಾನ್ ಹಾಗೂ ಇನ್ನೂ ಅನೇಕರು ಹಾಜರಿದ್ದರು. Rudrappa Hebballi, NKS TV4, Ron.
ಮನವಿಯ ಉದ್ದೇಶ, ಗಜೇಂದ್ರಗಡದಲ್ಲಿ ಉಪ ನೋಂದಣಿ ಕಚೇರಿಯಲ್ಲಿ ಉಪ ನೋಂದಣಿ ಕಚೇರಿಯಲ್ಲಿ ಬರ್ತಕ್ಕಂಥ ಸಾರ್ವಜನಿಕರಿಗೆ ಹಾಗೂ ಮಹಿಳೆಯರಿಗೆ ಶೌಚಾಲಯ, ಕುಡಿಯುವ ನೀರು ಎಲ್ಲವನ್ನು ಒದಗಿಸಬೇಕಂತೇಳಿ ಇವತ್ತು ಮಾನ್ಯ ತಹಶೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ನಮ್ಮ ಕರ್ನಾಟಕ ಸೇನೆ ಸಂಘಟನೆ ವತಿಯಿಂದ. ಯಾಕಂದ್ರೆ ಉಪ ನೋಂದಣಿ ಕಚೇರಿಯಲ್ಲಿ ವರ್ಷಕ್ಕೆ 7ರಿಂದ 8 ಕೋಟಿ ಆದಾಯ ಸರ್ಕಾರಕ್ಕೆ ಹೋಗ್ತದೆ. ಅತಿ ಹೆಚ್ಚು ಆದಾಯ ಹೋಗ್ತಕ್ಕಂಥದ್ದು ಇಲಾಖೆ ಅಂದ್ರೆ ಉಪ ನೋಂದಣಿ ಕಚೇರಿ. ಯಾಕಂತಂದ್ರೆ ಇಷ್ಟೆಲ್ಲ ಆದಾಯ ಕೂಡ ಸರ್ಕಾರಕ್ಕೆ ಕೊಟ್ಟರು ಕೂಡ ಅಲ್ಲಿ ಒಂದು ಶೌಚಾಲಯ ಇಲ್ಲ, ಶುದ್ಧ ಕುಡಿಯುವ ನೀರಿಲ್ಲ, ಕೂತ್ಕೊಳ್ಳೋಕೆ ಸಾರ್ವಜನಿಕರಿಗೆ ಆಸನಗಳಿಲ್ಲ. ಅದಕ್ಕಾಗಿ ಒಂದು ತಿಂಗಳೊಳಗಾಗಿ ಈ ಒಂದು ವ್ಯವಸ್ಥೆಯನ್ನು ಮಾಡಲಿಲ್ಲ ಅಂತಂದ್ರೆ ನಮ್ಮ ಕರ್ನಾಟಕ ಸೇನೆ ಸಂಘಟನೆ ವತಿಯಿಂದ ಉಪ ನೋಂದಣಿ ಕಚೇರಿಗೆ ಬೀಗ ಹಾಕಿ ಉಗ್ರವಾದ ಹೋರಾಟ ಮಾಡಲಾಗುತ್ತದೆ ಅಂತೇಳಿ ಇವತ್ತಿನ ಸಂದರ್ಭದಲ್ಲಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಈಗ ತಹಶೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ನಮ್ಮ ಕರ್ನಾಟಕ ಸೇನೆ ಎಲ್ಲ ಕಾರ್ಯಕರ್ತರು ಕೂಡಿ. ಜೈ ಹಿಂದ್, ಜೈ ಕರ್ನಾಟಕ.